ಕರ್ನಾಟಕದ ತಿರುಮಲ ವೆಂಕಟೇಶ್ವರನ ಭಕ್ತರಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ತಿರುಮಲ ಬೆಟ್ಟ ಹತ್ತಿ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಡ್ಡು ಪ್ರಸಾದ ಸಿಗ್ತಿತ್ತು. ಇನ್ಮುಂದೆ ಬೆಂಗಳೂರಿನಲ್ಲೂ ಇದೇ ತಿರುಮಲದ ಲಡ್ಡು ಸಿಗಲಿದೆ. ಎಲ್ಲಿ ಸಿಗುತ್ತೆ, ಎಷ್ಟು ಸಿಗುತ್ತೆ ಅನ್ನೋ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ತಿರುಮಲದ ಶ್ರೀವಾರಿಯವರ ಲಡ್ಡು ಪ್ರಸಾದ ಅಂದ್ರೆ ಎಲ್ರಿಗೂ ಇಷ್ಟ. ಭಕ್ತರ ದರ್ಶನ ಪಡೆದ ಮೇಲೆ ಯಾರೊಬ್ರು ಮಿಸ್ ಮಾಡದೆ ಲಡ್ಡುವನ್ನ ಪ್ರಸಾದವಾಗಿ ಸ್ವೀಕರಿಸ್ತಾರೆ. ತಿರುಮಲದಲ್ಲೇ ರೆಡಿಯಾಗೋ ಈ ಲಡ್ಡು ಪ್ರಸಾದವನ್ನ ಟಿಟಿಡಿ ತನ್ನ ಬೇರೆ ಬೇರೆ ಬ್ರಾಂಚ್ಗಳಿಗೂ ಇಷ್ಟು ದಿನ ಕಳಿಸ್ತಿತ್ತು. ಬೆಂಗಳೂರು, ಹೈದರಾಬಾದ್, ವೆಲ್ಲೂರು, ಚೆನ್ನೈನಲ್ಲಿರೋ ಟಿಟಿಡಿಯ ವೆಂಕಟೇಶ್ವರನ ದೇವಸ್ಥಾನಗಳಿಗೂ ಈ ಲಡ್ಡು ಪ್ರಸಾದ ಹೋಗ್ತಿತ್ತು. ಆದರೆ ಅದು ವಾರದಲ್ಲಿ ಒಂದು ದಿನ ಮಾತ್ರ ಭಕ್ತರಿಗೆ ಪ್ರಸಾದವಾಗಿ ಸಿಗ್ತಿತ್ತು. ತಿರುಮಲ ಬಿಟ್ಟರೆ ರಾಜ್ಯದ ಹೊರಗಿರೋ ಬೇರೆ ಬೇರೆ ಟಿಟಿಡಿ ದೇವಾಲಯಗಳಲ್ಲಿ ಶನಿವಾರದಂದು ಮಾತ್ರ ಭಕ್ತರಿಗೆ ಲಡ್ಡು ಪ್ರಸಾದ ನೀಡಲಾಗ್ತಿತ್ತು. ಆದರೆ ಇನ್ಮುಂದೆ ವಾರದ ಎಲ್ಲ ದಿನವೂ ಕೂಡ ಟಿಟಿಡಿಯ ದೇವಸ್ಥಾನಗಳಲ್ಲಿ ಲಡ್ಡು ಪ್ರಸಾದ ಸಿಗಲಿದೆ. ಬೆಂಗಳೂರಿನ ವೈಯಾಲಿ ಕಾವಲ್ನಲ್ಲಿ ಟಿಟಿಡಿಯ ದೇವಸ್ಥಾನವಿದೆ. ಈ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದು ಭಕ್ತರು ಲಡ್ಡು ಪ್ರಸಾದ ಸ್ವೀಕರಿಸಬಹುದು. ಎಲ್ಲರಿಗೂ ಲಡ್ಡು ಸಿಗುವಂತಾಗಬೇಕು ಅನ್ನೋದೇ ಟಿಟಿಡಿಯ ಆಶಯ. ಇದರ ಜೊತೆಗೆ ಆಂಧ್ರ, ತೆಲಂಗಾಣದಲ್ಲಿ ಪ್ರವಾಹ ಪರಿಸ್ಥಿತಿ ಇದೆ. ಈ ಟೈಮಲ್ಲಿ ಎಷ್ಟೋ ಭಕ್ತರು ತಿರುಮಲಕ್ಕೆ ಹೋಗಲು ಆಗಿಲ್ಲ. ಈ ಕಾರಣದಿಂದ ಟಿಟಿಡಿ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಸ್ಥಾಪಿಸಿರೋ ದೇವಸ್ಥಾನದಲ್ಲೇ ಲಡ್ಡು ಖರೀದಿಗೆ ಅವಕಾಶ ಕಲ್ಪಿಸಿದೆ. ಈಗಾಗಲೇ ಟಿಟಿಡಿಯ ಸುಮಾರು ಎಪ್ಪತ್ತೈದು ಸಾವಿರ ಲಡ್ಡುಗಳನ್ನು ಬೆಂಗಳೂರಿನ ವೈಯಾಲಿ ಕಾವಲ್ ದೇವಸ್ಥಾನ ಸೇರಿದಂತೆ ಹೈದರಾಬಾದ್, ಚೆನ್ನೈ, ವೆಲ್ಲೂರಿನ ದೇವಸ್ಥಾನಗಳಿಗೂ ಲಡ್ಡು ಕಳಿಸಿಕೊಟ್ಟಿದೆ. ಈ ಟಿಟಿಡಿ ಕೇಂದ್ರಗಳಲ್ಲಿ ಭಕ್ತರು ಇನ್ಮುಂದೆ ತಿಮ್ಮಪ್ಪನ ಪ್ರಸಾದವಾದ ಲಡ್ಡುವನ್ನ ಖರೀದಿಸಬಹುದು. ಇನ್ನು ಈ ಲಡ್ಡುವಿನ ವಿಶೇಷತೆ ಏನಂದ್ರೆ, ಇದೀಗ ಕರ್ನಾಟಕದ ನಂದಿನಿ ತುಪ್ಪವನ್ನ ಬಳಸಿಯೇ ಲಡ್ಡುವನ್ನ ತಯಾರಿಸಲಾಗ್ತಿದೆ. ನಂದಿನಿ ತುಪ್ಪದ ಘಮ ಬೆಂಗಳೂರಿನ ಟಿಟಿಡಿ ಲಡ್ಡುವಿನಲ್ಲಿ ಸಿಗಲಿದೆ. ರಾಜಧಾನಿಯ ಭಕ್ತರು ಇನ್ಮುಂದೆ ವಾರದ ಎಲ್ಲ ದಿನ ಬೇಕಾದರೂ ಲಡ್ಡು ಪ್ರಸಾದವನ್ನ ಖರೀದಿಸಬಹುದು.